ಮಲ್ಲಮ್ಮ, ಮಲ್ಲಮ್ಮ,
ಯಾಕ್ರಿ ಸಾಹೇಬ್ರ?
ನಿನ್ನ ಮಗ ಎಲ್ಲಿವ್ಯಾನ?
ನನ್ ಮಗ ಅದನ್ರಿ ಒಳಗ.
ಒದರ್ರಿ ಅವನು.
ತಮ್ಮ ಬಾರಪ್ಪ.
ಏಯ್, ಇನ್ಕ್ವೈರಿ ಐತ್ರಿ ಪೊಲೀಸ್ ಸ್ಟೇಷನ್ದಾಗ, ಇನ್ಕ್ವೈರಿ ಐತಿ, ಇನ್ಕ್ವೈರಿ ಕಳಿಸ್ಬೇಕು ಇವನು.
ಏನಾಯ್ತು ಸಾಹೇಬ್ರ? ನನ್ ಮಗನ್ರೆ?
ಹಾ,
ಅಲ್ರಿ, ಅವ ಮಳ್ ಮನುಷ್ಯ, ಒಬ್ಬರ ಜೋಡಿ ಮಾತಾಡಂಗಿಲ್ಲ. ಇಲ್ಲಿ ನನ್ ಜೋಡಿನ ಮಾತಾಡಂಗಿಲ್ಲ. ಅಲ್ಲಿ ಬಂದ್ ಏನ್ ಇನ್ಕೊರ್ ತಗೋತೀರ ಒಂದ? ಆ ಏನು ಇದ್ರು ನನ್ಗೆ ಕೇಳ್ರಿ.
ಮಳ್ಳಿರ್ಲಿ ಬೆರಕಿರ್ಲಿ, ನಮ್ಮ ಪೊಲೀಸರ ಕೈಯಾಗ ಸಿಕ್ಕ್ರ ಬರೋಬ್ಬರಿ ಇನ್ಕ್ವೈರಿ ಮಾಡ್ತೀವಿ.
ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ, ಅವ್ನ್ ಕಟ್ಕೊಂಡ್ ಹೋಗಿ ಏನ್ ಮಾಡ್ತೀರಿ ಸಾಹೇಬ್ರ? ನಿಮ್ಮನ್ನ ಬೇಯ್ತಾರ ನೋಡ್, ಇಂಥವ್ನ ಕರ್ಕೊಂಡ್ ಬಂದಾರ ಅಂತ ಹೇಳಿ.
ನಾವೆಲ್ಲ ಇನ್ಕ್ವೈರಿ ಮಾಡ್ತೀವಿ ಅವ್ನು.
ನೋಡ್ರಿ ಸಾಹೇಬ್ರ, ಏನೋ ಕೇಳ್ದಿದ್ರು ನನ್ ಕೇಳ್ರಿ. ತಮ್ಮ ನಡಿ ಒಳಗ, ಹೋ ಒಳಗ. ಕೇಳ್ರಿ ಸರ, ಏನ್ ಕೇಳೋದೈತಿ ಕೇಳ್ರಿ ನನ್ನ.
ನಿಮ್ಮಲ್ಲಿ ಎರಡು ಆಳುಗಳದಾವಲ್ಲ, ಸುನ್ಯಾ ಮತ್ತು ಶಿರ್ಷ.
ಹ್ಞೂನ್ರಿ. ಅದಾರ್ಲ.
ಹಾ, ಅವ್ರು ಮುಂಜಾನೆ ಎಷ್ಟಕ್ಕೆ ಬರ್ತಾರೋ, ಸಾಯಂಕಾಲ ಎಷ್ಟಕ್ಕೆ ಹೋಗಾರ?
ಅಲ್ರಿ ಸಾಹೇಬ್ರ, ಮುಂಜಾನೆ ಒಂಬತ್ತಕ್ಕ ಎಂಟಕ್ ಬರ್ ಬರ್ತಾರೆ.
ಹ್ಮ್
ಬಂದ ಸಾಯಂಕಾಲ ಎಂಟು ಗಂಟೆ ಮನೆಗ್ ಹೋಗ್ತಾರ್ರಿ. ಹೊಲ್ದಾಗ ಕೆಲಸ ಮಾಡೋದು, ದನಗಳ ವ್ಯವಸ್ಥೆ ಮಾಡೋದು, ಟ್ರ್ಯಾಕ್ಟರ್ ಹೊಲ್ದಾಗ ಕೆಲಸ ಇರ್ತೈತ್ರಿ, ಅದನ್ನೆಲ್ಲ ಮುಗಿಸ್ಕೋತಾರ.
ಹ್ಮ್
ಮುಗಿಸ್ಕೊಂಡ್ ಸಾಯಂಕಾಲ ಮನೆಗ್ ಹೋಗ್ತಾರ.
ನೋಡಮ್ಮ, ಆ ಹುಡುಗರು ಗುಣ ಹೆಂಗದಾವು? ಎಲ್ಲೇರ ಊರಾಗ ಯಾರ ಜೋಡಿಯರ್ ಜಗಳ, ಯಾರ ಜೋಡಿಯರ್ ಕದನ, ಸಣ್ಣ ಸಣ್ಣ ಕೇಸ್ ಮಾಡ್ಕೊಂಡು ಕೇಸಿನ ಪೊಲೀಸ್ ಸ್ಟೇಷನ್ ಬರೋದು, ಹಂಗು ಹಿಂಗು ಹಿಂದಕ್ಕದು ಏನ್ ಮಾಡ್ಯಾರ ಅವ್ರು?
ನೋಡ್ರಿ ಸರ, ಆ ಹುಡುಗರ್ನ ನಡಬರಕ್ ತರ್ಬೇಡ್ರಿ. ಅವು ಮೊದಲೇ ಬಡವ್ರ ಮಕ್ಳ, ಆ ದುಡ್ಕೊಂಡ್ ತಿನ್ನತನ ಹೊಟ್ಟೆ ತುಂಬಂಗಿಲ್ಲ. ಈಟಿರ್ತಾನ ಮನ್ಯಾಗ ದುಡ್ಯಾಕದಾವ್. ಅದ್ರ ಬಗ್ಗೆ ಏನು ಇಲ್ರಿ. ನೋಡ್ರಿ, ಅವ್ರ ಅಂತ ಹುಡುಗರು ಅಲ್ರಿ, ಎಷ್ಟು ಮುಗ್ಧದಾರ ಅವ್ರು. ಬಂದ ನಮ್ಮ ಮನ್ಯಾಗ ಕೆಲ್ಸ ಮಾಡ್ತಾರ, ಹೊಲ್ದಾಗ ಕೆಲ್ಸ ಮಾಡ್ತಾರ, ದನಕರ ನೋಡ್ಕೋತಾರ, ಅಂತದ್ ಯಾವ್ದು ಇಲ್ರಿ. ಕುಡಿ ಚಟ ಮೊದಲ್ ಮಾಡಿಲ್ರಿ. ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರ ಏನು ಸಂಶಯ ಇಲ್ರಿ.
ನೋಡುವ, ಒಂದಲ್ಲ ಎರಡ್ ಮಲ್ರ ಅದು. ಈಗ ನಾವು ಇಲ್ಲಿ ತನ ಇನ್ಕ್ವೈರಿಗೆ ಬಂದಿದೀವಿ. ಇನ್ಕ್ವೈರಿ ನೀವು ಕರೆಕ್ಟ್ ಹೇಳಿದ್ರೆ ನಾವು ಇನ್ಕ್ವೈರಿ ಕರೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಕ್ಕ ಮೂರನೇದ್ಕೊಂದು ಹೊಣೆ ನೀವು ಹಾಕಿರಿ ನೋಡು.
ಯಾಕ್ರಿ ಸಾಹೇಬ್ರ, ಬರೇ ಹೋಗಿ ಹೋಗಿ ನಮ್ಗ ಬರ್ತೀರಿ ನೀವು? ನಾವೇನ್ ಮಾಡ ಅಂತ ಹೇಳಿವನ? ತನ್ ನಮ್ ಹೊಲ್ದಾಗ ಹೋಗಿ ಅಂತ ಹೇಳಿವ. ಅದಕ್ಕೂ ನಮ್ದು ಏನು ಸಂಬಂಧ ಇಲ್ರಿ ಸರ. ನಾವು ದೊಡ್ಡ ಸಾಹೇಬ್ರಿಗೆ ಸದಾ ಹೇಳಿನಿ, ನಮಗ ಅವ್ರಿಗೆ ಏನು ಸಂಬಂಧ ಇಲ್ಲ ಅಂತ ಹೇಳಿ. ನಮ್ ಯಾಕ ಹಂಗ ಬರಾಕ್ ಹೋಗ್ಬೇಡ್ರಿ ನೀವು.
ನೋಡಮ್ಮ, ಏನ್ರಿ ಮಾಹಿತಿ ಬೇಕಾದ್ರೆ ಇಲ್ಲಿ ಬರ್ತೀವಿ, ನಮಗ ಮಾಹಿತಿ ಬಂದು ಕೊಡುತ್ತ ಬರ್ರಿ, ನಾವು ಬರ್ತೀವಿ.
ಆಯ್ತು, ಈ ಪೊಲೀಸ್ಗ ಮೊದಲ ದಗದ ಇಲ್ಲ ಹಂಗಾಗೈತಿ. ಹೋಗಿ ಹೋಗಿ ನಮ್ ಬುಡಕ ಬರ್ತಾನ. ಮೊದಲ ನಮ್ಮ ಮಗನ ಒಂದ್ ಕಟ್ಕೊಂಡ ಇವನ್ ಸಂಬಂಧ ಸಾಕಾಗೈತಿ ನನಗ. ಯಾಕಂದ್ರ ನಮ್ಮ ಮನೆಗೆ ಬರ್ತಾನ, ಹೊಕ್ಕನ ನಮ್ಮ ಮನೆಗೆ ಬರ್ತಾನ. ನಮ್ ಕಡೆ ಏನು ತಪ್ಪಿಲ್ಲ ಅಂದ್ರುನು ಪಾಪ ನೋಡ, ದುಡ್ದು ಹುಡುಗರ್ ಮ್ಯಾಗ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ. ಅವ್ರ ಮ್ಯಾಗ ಸಂಶಯ ಪಡಾಕತ್ತೇನ. ಬ್ಯಾಡ ಬ್ಯಾಡ, ಇವ್ರ ಸುವಾಸನ ಬ್ಯಾಡ ಬ್ಯಾಡ ಅಂದ್ರುನು ಬರ್ತಾರ ನಮಗ.
ಮೇಡಮರ, ಇದೇ ನೋಡ್ರಿ ಮಲ್ಲಮ್ಮ ಅವ್ರ ಮನೆ. ಇಲ್ಲಿ ಈಕಿ ಮನೆ ಮನಿಗೆ ಎಷ್ಟು ಮಂದಿ ಬಾಡಿಗೆ ಬಂದಿರ್ತಾರಲ್ರಿ, ಅವ್ರೆಲ್ಲರೂ ಸಾಯಕತ್ಯಾರ್ರಿ. ಈಗಾಗಲೇ ಮೂರ ರೇಪ್ ಅಂಡ್ ಮರ್ಡರ್ ಆಗಿ ಮೂರ್ ಮಂದಿ ಹೆಣ್ಮಕ್ಳು ಸತ್ತಾರ್ರಿ.
ಅಲ್ರಿ ಸರ, ಇಂಥವು ಸೀರಿಯಲ್ ಕಿಲ್ಲರ್ಗಳು ಎಷ್ಟ್ ಜನನ್ ನಾವ್ ನೋಡಿಲ್ಲ. ಅಲ್ಲ, ಈ ಕೇಸ ಅಷ್ಟು ಡಿಫಿಕಲ್ಟ್ ಐತಿ, ನೀವ್ ನೋಡ್ಲಾರ್ದ ಕೇಸ ಇದು?
ಮೇಡಮರ, ನಾನು ಎಷ್ಟೋ ಪ್ರಯತ್ನ ಪಟ್ರಿ, ಅದು ಒಂದು ಸುಳಿವು ಸಿಗ್ಲಿಲ್ರಿ ನಮಗ. ಎಷ್ಟೋ ತನಿಖೆ ಮಾಡಿದ್ರು ಒಟ್ಟು ಒಂದು ಸುಳಿವು ಸಿಗ್ಲಿಲ್ರಿ. ಅದಕ್ಕಾಗಿ ನಿಮ್ಮನ್ನ ಕರ್ಸೇನ್ರಿ.
ಸರ ಆಯ್ತ್ರಿ, ನಾ ಅಲ್ಲಿ ಹೋಗಿದ್ದ ಹತ್ರದಿಂದ ಅವ್ರದೆಲ್ಲ ಹಾವ ಭಾವ ಎಲ್ಲ ತಿಳ್ಕೊಂಡ ನನ್ ಕಡೆಯಿಂದ ಎಷ್ಟ್ ಆಗ್ತೈತಲ್ಲ ಅಷ್ಟ ಪ್ರಯತ್ನ ಮಾಡ್ತೀನಿ.
ಆಯ್ತ್ರಿ.
ಕೊಲೆಗಾರ ಎಷ್ಟ ಶಾಣೆ ಆಗಿದ್ರುನು ಒಂದಲ್ಲ ಒಂದ್ ಕ್ಲೂ ಬಿಟ್ ಹೋಗಿರ್ತಾನ, ಅದನ್ನ ನಾವು ಕಂಡ್ ಹಿಡಿದನ್ನ ಮರ್ತಿರ್ತೀವ ಅಷ್ಟ. ನೀವೇನು ತಲೆ ಕೆಡ್ಸ್ಕೊಬ್ಯಾಡ್ರಿ, ನೀವಿನ್ ನಡ್ರಿ, ಮುಂದ ನಾನ್ ನೋಡ್ಕೊಂತೇನಿ.
ಆಯ್ತ್ರಿ ಮೇಡಮ್, ಅದ್ರ ಸಲುವಾಗಿ ನಿಮ್ಮನ್ನ ಕರ್ಸಿದೀವ್ರಿ.
ಆಯ್ತು ನಡ್ರಿ.
ಅದನ್ನ ಸೀದಾ ಇಟ್ಟು ಸುಲಿ ಸುಲಿತೈತಿ. ಅಲ್ಲ, ನಿನಗ್ ಏನಾರ ಬರ್ತೈತಿ?
ನಂಗೇನ್ ಬರ್ತೈತಿ? ಸುಮ್ಮ ಏನೋ ಹಿಂಗ್ ಮಾಡಾಕ್ತೇನೆ.
ಸುಲಿ ಬೇಡ ಬೇಡ ಸುಲಿ. ಕಾಯಿ ನೋಡು, ಏ ಸುಲ್ದ ನೋಡು. ಅಲ್ಲ ತಮ್ಮ, ಈಗ ದಿವ್ಸ ಒಬ್ಬೊಬ್ರಿಗೆ ಬಾಡಿಗೆ ಕೊಡಾಕೈತ್ರ ಎಲ್ಲಾ ಸತ್ ಸತ್ ಬೀಳಾಕತ್ಯಾವ. ಇದೆಲ್ಲಾ ನನ್ ತಲೆಗ್ ಬರ್ತೈತೆ ಅನ್ನತ್ತಿನ. ಇನ್ನ ನೋಡ, ಯಾರ್ ಬಂದ್ರುನು ಮನಿ ಬಾಡಿಗೆ ಕೊಡಂಗಿಲ್ಲ. ಎಲ್ಲಿದೋ ಮರಾಯನ, ನಾ ಹೋಗಿ ಜೇಲ್ದಾಗ ಕುಂಡ್ರದಾಯ್ತತನ. ನಿಂದ ಸಲಿಗೆ ಐತಿ ಅಂದ್ರಂದ್ರ ಏನೋ ಪೊಲೀಸರು ಹೇಳಿದ್ದೀವು ಪೇಸ ಬಟ್ ಒಪ್ಕೊಂಡ್ ವಾದ. ಇನ್ನೊಬ್ರಾಗಿರ ಬೆರ್ಕೆಯವ್ರ ಇದ್ರಂದ್ರ ಏನಮ್ಮ ನಿನ್ ಮನ್ಯಾಗ ಬಂದಾರ ಸತ್ತಾರು ನಡಿ ನೀನ ಅಂದ್ರ ಏನ್ ಮಾಡ್ದತ್ ಹೇಳ. ಹಾ, ಅದಕ್ಕ ನೋಡಪ್ಪ, ಇನ್ ಯಾರ್ ಬಂದ್ರುನು ಒಟ್ಟ ಬಾಡಿಗೆ ಕೊಡಂಗಿಲ್ಲ. ಹೌದಿಲ್ಲ?
ಹ್ಮ್.
ಹಾ ಸುಲಿನಿ. ಅಲ್ಲ, ಸಿರ್ಸಿ ಯಾಕೆ ಬಂದಿಲ್ಲ ಅವ್ನ್ ದಗದಕ?
ನನಗರ ಹೆಂಗ್ ಗೊತ್ತಾ? ನಿನಗ ಗೊತ್ತಾ?
ಅವಂಗೂ ಸೊಕ್ಕ ಬಂದೈತಿ ಈಗ. ಪಗಾರ ವಾರ ವಾರ ಪಗಾರ ಕೊಡ್ತಲ್ಲ, ಸೊಕ್ಕ ಬಂದೈತಿ ಅವಂಗ, ಅದಕ್ಕ ಬರವಲ್ಲಾಗ್ಯಾನ.
ಹ್ಮ್.
ಇನ್ನು ಪಗಾರ ಕೊಡೋದ ಬಂದ್ ಮಾಡ್ತಾನ, ದುಡಿಸ್ಕೊಳೋದು ಬಂದ್ ಪಗಾರನ ಕೊಡಂಗಿಲ್ಲ, ಹಂಗ ಮಾಡ್ತಾನ ಅವ್.
ನೀ ಎಲ್ಲ ಸರಿ ಕೊಡ್ತಿ, ಅದಕ್ಕ ಹಂಗ ಮಾಡ್ತಾರ.
ನೀ ಸುಲಿ ಬೇಡ ಬೇಡ, ಮುಖಂಗ್ ಸುಲಿದ್ ನೋಡಪ್ಪ. ಹಾ
ನಮಸ್ಕಾರ ರೀ.
ನಮಸ್ಕಾರಮ್ಮ, ಯಾರು?
ಮಲ್ಲಮ್ಮ ಅಂದ್ರ ನೀವ ಅನ್ರಿ?
ಹಾ ಹಾ ಮಲ್ಲಮ್ಮ ಅಂದ್ರ ನಾನ. ಏನಾಗಿತ್ತು?
ನನ್ನ ಹೆಸರ ಸ್ವಪ್ನ ಅಂತ್ರಿ. ಆ ನಿಮ್ ಮನ್ಯಾಗ ಏನೋ ಒಂದ್ ರೂಮ್ ಬಾಡ್ಗಿ ಕೊಡೋದೈತಿ ಅಂತಲ್ರಿ ಮೇಡಮರ?
ಏನಾತವ?
ಅದೇ ರೀ, ನಿಮ್ದೊಂದು ರೂಮ್ ಬಾಡ್ಗಿ ಕೊಡೋದೈತೆ ಅಂತ ಕೇಳಿದ್ದೆ ನಾನ, ಅದಕ್ಕ ಸ್ವಲ್ಪ ಬಾಡ್ಗಿ ಕೊಡ್ತೀರಿ?
ನಮ್ಮ ಮನೆ ಬಾಡಿಗೆ? ನಮ್ಮ ಮನ್ಯಾಗ ಯಾವ ಬಾಡಿಗೆ ಇಲ್ಲ, ರೂಮನು ಖಾಲಿ ಇಲ್ಲ, ಇದ್ರೂನು ಕೊಡಂಗಿಲ್ಲ.
ಅವ್ವಾರ ಹಂಗ್ ಮಾಡ್ಬ್ಯಾಡ್ರಿ, ನನಗ ಭಾಳ ಕಷ್ಟ ಐತ್ರಿ. ಇಲ್ಲೇ ಫ್ಯಾಕ್ಟ್ರ್ಯಾಗ ಒಂದ್ ನೌಕ್ರಿ ಸಿಕ್ಕದ್ರಿ, ಅದಕ್ಕ ದುಡ್ಕೊಂಡ್ ತಿನ್ಬೇಕತ್ತ ಈ ಊರಿಗ್ ಬಂದೇನಿ. ಎಲ್ಲಾ ಊರೆಲ್ಲಾ ತಿರ್ಗಾಡ್ ಬಂದೆ, ಒಂದು ಮನಿ ಬಾಡ್ಗಿನೇ ಸಿಗವಲ್ದ. ನೀವು ಬಾಡ್ಗಿ ಕೊಟ್ರ ನನಗ್ ಭಾಳ ಉಪಕಾರ ಆಗ್ತೈತ್ರಿ.
ನೋಡ್ವಾ, ನಿನಗ ಕೈ ಅದು ಮುಗಿಬೇಡ. ನನ್ನ ಮನಿ ಖಾಲಿ ಐತ್ ಕರೆ, ನಾ ಬಾಡಿಗೆ ಕೊಡಂಗಿಲ್ಲತ್ತ ಒಮ್ಮೆ ನಿರ್ಧಾರ ಮಾಡ್ಬಿಟ್ನಂದ್ರ ಯಾರಿಗೂ ಕೊಡಂಗಿಲ್ಲ. ಭಾಳ ಅನುಭವಿಸ್ಬಿಟ್ಟೆನ ಈಗ. ಏನ ಬಾಡಿಗೆ ಕೊಟ್ಟು ಕೊಟ್ಟ ನನ್ನ ರಗಡ್ ಸಂಕಟ ಬಂದೈತಿ, ಅದಕ್ಕ ನಾ ಬಾಡಿಗೆ ಕೊಡಂಗಿಲ್ವಾ. ಹೋಗ್ ಹೋಗಿಲ್ಲಿದ್ ಹೋಗ್.
ಅವ್ವಾರ ನಿಮ್ಗ ಬಾಡ್ಗಿ ಕೊಡೋದ್ರಿಂದ ಹಿಂದೇನ್ ಕೆಟ್ಟ ಅನುಭವ ಆಗೈತಿ ನನಗ್ ಗೊತ್ತಿಲ್ರಿ. ಆದ್ರ ನಾ ಭಾಳ ಒಳ್ಳೆಕಿದೀನ್ರಿ, ನನ್ನಿಂದ ನಿಮ್ಗೇನು ತೊಂದ್ರೆ ಆಗಲ್ಲ. ಮನಿನೂ ಸ್ವಚ್ಛ ಇಡ್ತೀನಿ, ಆನ್ ಟೈಮ್ ಬಾಡ್ಗಿನೂ ಕೊಡ್ತೀನ್ರಿ. ನನ್ನಿಂದ ಏನು ತೊಂದ್ರೆನೇ ಆಲಾರ್ದಂಗ್ ನೋಡ್ಕೊಂತೀನಿ. ಕೊಡಂಗಿಲ್ಲತ್ ಮಾತ್ರ ಹೇಳ್ಬ್ಯಾಡ್ರಿ.
ನೋಡ್ವಾ, ನಿನಗತಿನ ಆ ಕೆಲ್ಸ ಈ ಕೆಲ್ಸ ಮಾಡ್ಕೊತನ ಬಂದವ್ರು ಶಿವ ಶಿವ ಅಂತ ಹೋಗ್ಯಾರ.
ಹಾ
ಹಾ, ಅದ ಏನಿಲ್ ಬಿಡ. ನೋಡ್ವಾ, ನಮ್ಮ ಮನಿ ಖಾಲಿ ಇಲ್ಲ, ಬಾಡ್ಗಿನೂ ಇಲ್ಲ, ನಾ ಬಾಡ್ಗಿ ಕೊಡಂಗೂ ಇಲ್ಲ. ಯಾಕ್ ನನಗ್ ಗಂಟು ಬಿದ್ದದಿ? ಕೊಡಂಗಿಲ್ಲ ಅಂದ್ರೆ ಯಾಕೆ ಹೇಳಕ್ ಕೇಳಾಕ್ತಿದಿ? ಹಾ,
ಅವ್ವಾರ ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ. ನಾ ಪಕ್ಕಾ ಮಾಹಿತಿ ತಿಳ್ಕೊಂಡೆ ಬಂದೀನ್ರಿ. ನನ್ಗ ಒಬ್ರು ಅಲ್ಲಿ ಹೇಳ್ಯಾರಿ ಇಲ್ಲಿ ಬಾಡಿಗೆ ಐತಿ ಅಂತ ಹೇಳಿ. ನೀವ್ ಹಿಂಗ್ ಮಾಡಿದ್ರ ನಾ ಎಲ್ ಹೋಗ್ಲ್ರಿ? ಕತ್ತಲ್ ಬೇರೆ ಆಗೈತಿ ಈಗ, ಮತ್ತ ಎಲ್ ಹುಡ್ಕೋತ್ ಹೋಗ್ಲಿ? ನೀವ್ ಹ್ಞೂ ಅಂದ್ರ ನಾನ್ ಇಲ್ಲೇ ಇರ್ತೀನಿ. ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ. ನೋಡ್ರಿ, ಇವು ಕೈ ಎಲ್ಲ ಕಾಲ ತಿಳ್ಕೊರಿ. ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ ಅವ್ವಾರ.
ಛೇ ಛೇ ಬಿಡ್ವಾ, ನೀ ಹಂಗೆಲ್ಲ ಮಾತಾಡ್ಬೇಡ. ನೋಡು, ನಿನಗ ಇರಾಕ್ ಜಾಗ ಇಲ್ಲ, ನೀನಗ್ ಜಾಗ ಕೊಟ್ನಂದ್ರ ನಾ ಬ್ಯಾರೆ ಜಾಗಕ್ ಹೋಗೋದಾಕತಿ. ಅದಕ್ಕ ತಲಿ ಕೆಟ್ಟ ಬ್ಯಾಡ ಬ್ಯಾಡ ಅಂತ ನಿರ್ಧಾರ ಮಾಡ್ಬಿಟ್ಟನಿ. ಏನ್ ಮಾಡ್ಲಿ ಹೇಳ? ನನಗೆಲ್ಲ ರೂಮ್ ಖಾಲಿ ಐತಿ, ಕೊಡ್ಬೇಕನ್ನೋ ಮನಸ್ಸು ಐತಿ, ಆದ್ರ ನನ್ನ ಹಣೆ ಬರ್ ಚಲೋ ಇಲ್ಲ, ಅದಕ್ಕ ಬೇಡ. ಮತ್ತೆಲ್ಲರ ಮುಂದದವನ್ ನೋಡ್ವಾ, ಕೊಡಂಗಿಲ್ಲ ಬಾಡ್ಗಿ.
ಏನಕ್ಕೆ ಒಟ್ಟ ಬಾಡ್ಗಿನ ಕೊಡಂಗಿಲ್ಲ ನಾ ತಾಲ. ಹೆಂಗಾರ ಮಾಡಿ ಬಾಡ್ಗಿ ತಗೊಳಬೇಕ. ಅವ್ವ ಹಂಗ್ ಮಾಡಾಕ್ ಹೋಗ್ಬೇಡ. ಒಂದ್ ಹೆಣ್ಣಿನ ಕಷ್ಟ ಇನ್ನೊಂದ್ ಹೆಣ್ಣ ಅರ್ಥ ಮಾಡ್ಕೋಬೇಕ. ನನಗ ಭಾಳ ಕಷ್ಟ ಐತಿ. ಇಲ್ಲೇ ನೌಕರಿ ಮಾಡ್ಕೊಂಡಿದ್ರ ನನ್ ಕಷ್ಟ ಎಲ್ಲಾ ನಿವಾರಣೆ ಆಗ್ಬೋದು ಅಂತ ಅನ್ಕೊಂಡಿನಿ. ಅದಕ್ಕ ನೀ ಮನಿ ಬಾಡ್ಗಿ ಕೊಡಬೇಕ.
ಅವ್ವ ಪಾಪ ಬಾ ಕೇಳಾಕ್ತಾಳ, ಕೊಟ್ಬಿಡ ಹೋಗ್ಲಿ.
ಏನು ಕೊಡ್ತಾರೋ ನೋಡಿದಿಲ್ಲೋ ಹೆಂಗಾಗೈತಿ.
ಇಲ್ಲ, ಈಕಿ ಬಾಳ ಧೈರ್ಯಶಾಲಿ ಇದ್ದಂಗದಾಳ, ನೋಡಾಕನು ಸಾಫ್ಟ್ ಕಾಣ್ತಾಳ. ಈಕೆ ಕೊಟ್ಬಿಡ, ಬರೋಬ್ಬರಿ ಆಕೈತೆ.
ಯಾಕ್ರಿ ಅವ್ವಾರ ಅವ್ರ ಏನು ಮಾತಾಡವಲ್ರು? ಅವಾಗಿನ್ ಬರೀ ನೀವೇ ಮಾತಾಡತ್ತೀರಿ.
ಅವ ನನ್ನ ಮಗ ಅದಾನ, ಹುಟ್ಟಿದ ಹಂಗ ಅದಾನ ಅವ. ಹಾ, ಮಬ್ಬರ ಹಂಗದಾನು, ತಲೆಗೆ ಏನು ಹತ್ತಂಗಿಲ್ಲ ಅವಂಗ, ಹಂಗ ಅದಾನ ಅವ. ಈಗ ಒಟ್ಟು ಮನಿ ಬಾಡಿಗೆ ಬೇಕಾ ಅಂತೀನ?
ಹೌದ್ರಿ ಅವ್ವಾರ, ನೀವ್ ಮನಿ ಬಾಡ್ಗಿ ಕೊಡಬೇಕ. ನನಗ ಬ್ಯಾರೆ ಏನು ತೋಚವಲ್ದ, ದಿಕ್ಕ ತಿಳಿಲಾರ್ದಂಗ ಆಗ್ಬಿಟ್ಟೈತಿ.
ಗಪ್ ಗಪ್ಪು ಇಂತಾದ್ರ ಹುಡುಗಾಟ ಮಾಡದನ? ಹಾ,
ಹೋಗವನಿ ಬರೀ
ಒಂದ್ ಕಾಯಿ ಸುಲಭ ಆತ, ಎರಡ್ ತಾಸ ಆತ.
ಇಲ್ಲ ಈಗ ಕೊಡವ್ರಿ ಬಾಡಿಗೆ ಅದಕ್ಕೆ ಸುಳ್ಳ ಗೊಂದಸೈತಿ.
ಹ್ಮ್, ಇದಕ್ಕ ಶಾನೆ ಅದಾನ.
ಅವ್ವಾರ ನಿಮ್ನ ನಂಬ್ಕೊಂಡ್ ಬಂದೀನಿ, ನನ್ ಕೈ ಬಿಡ್ಬ್ಯಾಡ್ರಿ.
ನೋಡ್ವಾ, ನಿನ್ನ ಕಷ್ಟ ನೋಡ್ಬೇಕಾದ್ರ ನಾ ಬಾಡಿಗೆ ಕೊಡ್ಬೇಕ. ಆದ್ರ ನಿನ್ ಮೋತಿ ನೋಡಿದ್ರ ನನಗ ಬ್ಯಾಡ ಅನಸ್ತೈತಿ.
ಅವ್ವಾರ ನಾ ಇನ್ನ ಹೆಂಗ್ ಕೇಳ್ಬೇಕ್ ತಿಳಿಯವಲ್ದ ನೋಡ್ರಿ. ಏನೇ ಆಗುದಿಲ್ಲ, ಧೈರ್ಯದಿಂದಿರ್ರಿ, ಏನೂ ಆಗುದಿಲ್ಲ. ದಯವಿಟ್ಟು ಬಾಡಿಗೆ ಕೊಡ್ರಿ.
ಅಂದ್ರ ನಮ್ಮ ಮನ್ಯಾಗ ಆದದ್ ಕತ್ತಿ ಎಲ್ಲಾ ನಿನಗ್ ಗೊತ್ತೈತಿ.
ಯಾವ್ ಕತ್ತೀರಿ?
ಅದನ್ ಕೇಳಿದ್ರ ನಿಮ್ ಮನ್ಯಾಗ ನಿಂದ್ರಂಗಿಲ್ಲ.
ಅಂತದೇನಾಗೈತ್ರಿ?
ಅದೇನ್ ಇಲ್ ಬಿಡ, ಈಗ ಬಂದದಿ ನಿನಗ್ ಹೇಳಿ ಮತ್ ನಿನಗಟ್ಟ ಯಾಕೆ ಕಷ್ಟ ಕೊಡ್ಲಿ ನೋಡು. ಬಾಡಿಗೆ ಅಂತ ಬಂದದಿಲ್ಲ, ಬಾಡಿಗೆ ಇರ, ಆದ್ರ ಮೈಯೆಲ್ಲ ಕಣ್ಣಾಗಿರ್ಬೇಕು, ಭಾಳ ಹುಷಾರದಿಂದ ಇರ್ಬೇಕು. ಹ, ಏನ್ ಒಂದ್ ಈಟ್ ಏನ್ರ ಸುಳು ಸಿಕ್ತಂದ್ರ ನನಗ್ ಬಂದ್ ಹೇಳ್ಬೇಕು. ಹಂಗ ಏನ್ ಯಾರ ಏನಾರ ಅಂದ್ರು ಮಾಡು ಎಲ್ಲಾ ಬಂದ್ ನನಗ್ ಹೇಳ. ಹ, ಅದನ್ನ ನಾನ್ ನೋಡ್ಕೋತೇನೆ, ಆಯ್ತಾ?
ಆಯ್ತ್ರಿ ಅವರ. ಹೌದ್ರಿ, ಬಾಡ್ಗಿ ಎಷ್ಟ?
ನೋಡುವ ಬಾಡಿಗೆ ನೋಡು, ನೀ ಎಷ್ಟು ದುಡಿತಿಲ್ಲ ಅದ್ರಾಗ ನೋಡ್ ಕೊಡ. ಹ, ನಾ ಇಷ್ಟ ಇಷ್ಟ ಅಂತ ಹೇಳಂಗಿಲ್ಲ. ಎಲ್ಲಾರ್ಗಿ ಕಂಡೀಷನ್ ಹಾಕಿ ನಾ ಬಾಳ ಪಶ್ಚಾತ್ತಾಪ ಕಂಡು ಹೋಗೇನಿ. ಹ್ಮ್, ರೂಮ ಅಲ್ಲೇ ಐತಿ. ಹ್ಮ್, ಸ್ವಚ್ಛಂಗ್ ಮಾಡ್ಕೊಂಡ ಇರ. ಮಾದ್ರ ಒಂದ್ ಮಾತು ಹುಷಾರಂಗಿರ್ಬೇಕು. ಹ್ಮ್ ಹ್ಮ್ ಹ್ಮ್
ಆಯ್ತವ, ನಾ ಹುಷಾರಾಗಿರ್ತೀನಿ. ನನ್ ಕಷ್ಟ ನೋಡ್ಲಾರ್ದೆ ಬಾಡ್ಗಿ ಕೊಟ್ಟೆಲ್ಲ ಅಷ್ಟ ಸಾಕ.
ಆಯ್ತಾಯ್ತು.
ಸರಿ.
ಹ್ಮ್, ಸಾವ್ಕಾಸ್ ಹೋಗು, ಆಮೇಲೆ ಬರ್ತೀನಿ ನಾ ಮನೆಗೆ.
ಹ್ಮ್.
ಏಯ್ ಸುಮ್ ಕಾಯಿ ಸುಲಿ. ಏನಪ್ಪಾ ಎರಡ್ ಕಾಯಿ ಸುಲ್ಯಾಕ ಎರಡ್ ತಾಸ್ ಮಾಡ್ತಿ? ಹಂಗ ಮಾಡೋದನ್ನ ಮಂದಿ ಮುಂದ ಅವ್ರು ದೊಡ್ಡ ಮೇಡಮ್ ಬರ್ಬೇಕಂತೆ ಕಾಂತಾರ ಅಂತದ್ರಾಗ ನೋಡ್ದ
ನಿನ್ನ ಸಿಲಿ ಕಡೆ ಸಿಲಿ ಕೊಡ ಕೊಡ ಕಡೆ.
ಅದಕ್ ಹಾಕ ಸುಲಿ. ಏನಪ್ಪಾ ಇಟ್ ಕಾಯಿ ಸುಲಿವಾತ್ ನೋಡು. ಎಂತ ಮಗನಾರ ಹುಟ್ಟಿ ಹುಟ್ಟಿದ್ಯೋ ಭಗವಂತ ಆತನ.
ಮೇಡಮ್ ಅವ್ರ, ಮೇಡಮ್ ಅವ್ರ, ನಮ್ಮವ್ವ ನೀವು ಬಿಸ್ಲಾಯಿಂದ ಬಂದಾರ ಅಂತೇಳಿ ಎಳ್ನೀರ್ ಕೊಟ್ಟು ಕಳ್ಸ್ಯಾರ ತೋರಿ.
ಹೌದ್ರಾ? ಮತ್ತ ನೀವೇನ್ ಕೆಲ್ಸ ಮಾಡಿದ್ರಿ?
ನಾ ನಡಿತೇನ್ರಿ.
ಅಯ್ಯ ನಿಂದ್ರಿ, ನೀವೇನ್ ಕೆಲ್ಸ ಮಾಡೋದ?
ನಾನ್ರಿ ಏನು ಕೆಲಸ ಇಲ್ರಿ, ಆರಾಮ ಹೊಲ ಐತ್ರಿ, ಮನಿ ಐತ್ರಿ, ಮೂರ್ ಹೊತ್ತು ತಿನ್ನೋದ್ರಿ, ನೀವು ಸತ್ ಮಕ್ಕೋದ್ರಿ, ಅಟ ನನ್ ಕೆಲಸ.
ಹೌದ್ರಾ? ಅಷ್ಟೇ ಖರ್ಚು ಮಾಡಾತ್ರಿ? ಹೋಗತ್ರಿ ತಡ್ರಿ. ಅಲ್ರಿ, ನಿಮ್ ಅವ್ವ ಅವ್ರು ಬಾಡಿಗೆ ಕೊಡಾಕ ಹಿಂದ ಮುಂದ ನೋಡಾತಿದ್ರ, ಯಾಕಂತ ಏನಾರ ಗೊತ್ತೈತೆ ನಿಮ್ಗ?
ಅದ ನಂಗೆ ಗೊತ್ತಿಲ್ರಿ. ನಾ ನಡಿತೇನ್ರಿ, ನಡಿತೇನ್ರಿ.
ಅಯ್ಯೋ ನಿಂದ್ರಿ, ಅಷ್ಟ್ಯಾಕ್ ದೂರ ಹೊಂಟ್ರಿ?
ಬಿಡ್ರಿ, ನನ್ ನನ್ ಮುಟ್ ಬರ್ರಿ, ಹಂಗ ಜಗ್ ಬರ್ರಿ, ನಂಗೆ ಅಂಜಿಕ್ ಬರ್ತೈತ್ರಿ.
ನಾ ಏನು ಮಾಡಂಗಿಲ್ರಿ, ಬರೇ ಮಾತಾಡತೀನಿ, ಸ್ವಲ್ಪ ಕೇಳಿಸ್ಕೋರಿ.
ಹ್ಮ್ ನಂಗೇನೋ ಗೊತ್ತಿಲ್ರಿ, ನಂಗೇನೋ ಗೊತ್ತಿಲ್ರಿ.
ಅಲ್ಲ, ನಿಮಗೇನು ಗೊತ್ತಿಲ್ಲ, ಇಲ್ಲಿ ಬಾಡಿಗೆ ಬಂದಿದ್ರಲ್ಲ ಅವ್ರೆಲ್ಲ ಹೆಣ್ಮಕ್ಳು ಯಾವ ರೀತಿ ಇದ್ರ?
ಅವ್ರೇನ್ರಿ ನೋಡಕ್ ಸಂಭಾಳ್ತಿದ್ರಿ.
ನೀವು ಅವ್ರ ಜೋಡಿ ಮಾತಾಡ್ತಿದ್ರಿ?
ಹ್ಞೂ ಮಾತಾಡ್ಸೇನ್ರಿ, ಅವರು ನಮ್ಮನ್ನ ಮಾತಾಡ್ಸ್ಯಾರ್ರಿ. ಆದ್ರ ಆಟೋ ಪರ್ತಕರಿ ಎಲ್ಲಾ ನಮ್ಮ ಮೋಹನ ಮಾತಾಡ್ತಾರ್ರಿ, ನಮ್ಮ ಮೋಹನಾಗ ಎಲ್ಲ ಗೊತ್ತ್ರಿ.
ಹೌದ್ರ?
ಹ್ಞೂ
ನಿಮ್ಗೇನು ಗೊತ್ತಿಲ್ಲ ಅಂದಂಗ ಆಯ್ತ.
ನಂಗೇನು ಗೊತ್ತಿಲ್ರಿ.
ಆಯ್ತಾಳ್ರಿ, ಬರ್ರಿ ಒಳಗ ಚಾ ಕುಡ್ದು ಹಾಕತ್ರಿ.
ವಲ್ರಿ, ನಮ್ಮ ಅವ್ವ ಬೈತಾರ, ವಲಿರಿ ಒಲಿರಿ, ನಾ ಬರ್ತೇನೆ ನೋಡ್ರಿ.
ಅಯ್ಯ, ಏನಿವ ವಿಚಿತ್ರ ಮಾಡಾತನ್ಲ, ನಿಜವಾಗ್ಲೂ ಮುಗ್ದದಾನ ಇಲ್ಲ ಮುಗ್ದಿದ್ದಂಗ ನಾಟಕ ನಡ್ಸ್ಯಾನ? ಹೋಗ್ತಾ ಹೋಗ್ತಾ ಗೊತ್ತಾಗ್ತೈತ್ಲ. ಅಯ್ಯೋ, ಟೈಮ್ ಒಂದ್ ಆಯ್ತು. ಅಂಟಿ ಹೇಳ್ ಹೋಗ್ಬೇಕು. ಅಂಟಿ, ನಾ ಕೆಲ್ಸಕ್ ಹೋಗ್ ಬರ್ತೀನಿ.
ಆತವ, ಹೋಗ್ ಬಾ ತಂಗಿ, ಹುಷಾರ್ಲಿ ಹೋಗಿ ಹುಷಾರ್ಲಿ ಬಾ.
ಅಂಟಿರಿ, ಹಿಂಗ್ ಕೇಳ್ತೀನಂತ ತಪ್ಪ ತಿಳ್ಕೊಬ್ಯಾಡ್ರಿ. ನಾನು ಬಂದನ್ ಹಿಡ್ಕೊಂಡ್ ನೋಡಾತೀನಿ, ಬರೀ ಹುಷಾರು ಹುಷಾರು ಅನ್ನತ್ತೀರಿ. ಅಂತದ್ ಏನಾಗೈತ್ರಿ? ಏನ್ರೆ ಪ್ರಾಬ್ಲಮ್ ಆಗೈತೇನ್ರಿ?
ನೋಡುವ, ಮೊದಲ ಏನೂ ಇರ್ಲಿಲ್ಲ. ನಿನ್ನಂಗ ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತ ಬಂದ ಇಬ್ರು ಹೆಣ್ಮಕ್ಳು, ಒಬ್ಬಾಕಿ ಟೀಚರ್ ತಾಗಿ ಬಂದು, ಇನ್ನೊಬ್ಬಾಕಿ ಬ್ಯಾರೆದವ್ರ ಕೆಲಸ ಮಾಡ್ತಿದ್ಲು, ಅಡ್ಗೆ ಕೆಲಸ. ಅವ್ರಿಬ್ರು ಕೆಲ್ಸಕ್ಕೆ ಹೋಗಿ ಬರೋರು ಮನೆಗೆ ಬರ್ಲಿಲ್ಲ. ಯಾಕಂದ್ರ ಅಲ್ಲೇ ಹೋಗಿ ಮರ್ಡರ್ ಆಗಿಬಿಟ್ರು. ಯಾರೋ ಅವ್ರನ್ನ ಬಲಾತ್ಕಾರ ಮಾಡಿ ಮರ್ಡರ್ ಮಾಡಿ ಹೋಗಿದ್ರು. ಅದ್ರ ಸಂಬಂಧ ಮನಿ ಬಾಡಿಗೆ ಕೊಡುದು ಬ್ಯಾಡ ತಿನ್ಯ. ಅದಕ್ಕ ನಿನಗ್ ದಿವ್ಸ ಹುಷಾರಿರುವ ಹುಷಾರಿರುವ ಅಂತ ಹೇಳಾಕತ್ತೀನಿ.
ಅವ್ವ, ಇಬ್ರದು ರೇಪ್ ಆಗಿ ಇಬ್ರದು ಮರ್ಡರ್ ಆಗೈತಿ?
ಹಾ, ಒಂದ ತರ.
ಒಂದೇ ತರ ಮರ್ಡರ್ ಆಗೈತಿ?
ಒಬ್ಬಾಕಿನ ಬೀದ್ಯಾಗ ಹೋಗ್ದಾರ, ಒಬ್ಬಾಕಿನ ಕಬ್ಬಿನ ಸಾಲ್ನ್ಯಾಗ ಹೋಗದಾರ. ಅದನ್ನ ನೋಡಿದ್ರ ನನಗ ಬಾಳ ಕೆಟ್ಟ ಅನಸ್ತತಿವ. ಯಾರ ಮಕ್ಕಳೋ ಏನೋ ಬಂದಿಲ್ಲಿ ಜೀವ ಕೊಟ್ಟು ಹೋದ್ರ. ಅದ್ರ ಸಂಬಂಧ ನೀ ನೋಡಿದ್ರ ದೊಡ್ಡ ಮನ್ತನದಾಗೈತಿ ಕಾಂತಿ. ಅದಕ್ಕ ನನಗ ಬಾಡಿಗೆ ಕೊಡಾಕ ಮನಸ್ಸಾಗವಲ್ತಾಗಿತ್ತು. ಈಗಾದ್ರೂ ನನ್ನ ಜೀವ ಕೈಯಾಗ ಹಿಡ್ಕೊಂಡ್ ಕೂತಾನಿ.
ಅವ್ವ, ಅವ್ರು ಸತ್ತಾರಲ್ಲ, ಅವ್ರ ಸಾವಿನಿಂದ ಯಾರೇ ಅದಾರ ಅನ್ನೋದು ಏನ್ರ ಡೌಟ್ ಐತೆ ನಿನಗ?
ಅದೇನೋ ಗೊತ್ತಿಲ್ಲವಾ, ಯಾರ ಅದಾರ ಅಂತ ಹೇಳಿ ಒಂದು ಸಣ್ಣ ಗುರ್ತಾನು ಬಿಟ್ಟು ಹೋಗಿಲ್ಲ ಅಲ್ಲಿ. ಹೆಂಗ ಅದ್ ಗುರ್ತಾ ಹಿಡ್ಬೇಕು ನಾವು, ಹೇಳಿ ನೋಡೋಣ.
ಹಂಗಲ್ಲ, ಅವ್ರ ಜೊತೆ ಯಾರೇ ಮಾತಾಡ್ಕೋತ ನಿಂತಿದ್ದ, ಅವ್ರ ಮನಿಗ್ ಬರುದು ಹೋಗುದು, ಅಥ್ವಾ ನಿಮ್ ಸರ್ಕಲ್ ಒಳಗ ಇರ್ತಾರಲ್ಲ ನಿಮ್ ಕೆಲ್ಸದವ್ರಾಗ್ಲಿ, ಆ, ನಿಮ್ ಮಗ ಆಗ್ಲಿ, ಮಗ ಬಿಡು, ಮಗ ಹೋಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರ ಅವ್ರ್ ನೋಡಿದ್ರೆ ಮುಗ್ದ್ ಅನಸ್ತಾರ ಅವ್ರ.
ಹೇ ಛೇ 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 ಛೇ, ನನ್ನ ಮಗ ಅಂತವಲ್ವಾ? ನನ್ನ ಮಗ ಏನೂ ತಿಳಂಗಿಲ್ಲ, ಮೂಕ ಬಸವನ್ ಇದ್ದಂಗ ಅವ. ಹೆಣ್ಮಕ್ಳ ಜೋಡಿ ಮಾತಾಡಂಗಿಲ್ಲ, ಕಣ್ಣ ಎತ್ತಿಸದ ನೋಡಂಗಿಲ್ಲ, ಯಾರ್ ಬಂದಾರ ಅಂತ ಹೇಳು ಅವ್ನ್ ಗೊತ್ತಿರಂಗಿಲ್ಲ. ಅವ್ರ ಮನಿ ಬಾಡಿಗೆಯವ್ರು ಬಂದ್ರ ನನ್ ಒದ್ರ ನಾನು ಬಾಕಲ್ದಾಗ ಕೂತಿರ್ತಾನ, ಬಂದಾರ ಸದ ಹೇಳಂಗಿಲ್ಲ ಅಂತವ. ಹ್ಮ್ ನನಗಂತೂ ಅವನ್ ಮ್ಯಾಗಂತೂ ನನಗ ಡೌಟ ಇಲ್ಲ.
ಆಯ್ತವ, ನಿನ್ ಮಗನ್ ಬಗ್ಗೆ ನನ್ಗೂ ಗೊತ್ತೈತಿ. ಅವ್ರು ಕಣ್ಣೆತ್ತಿ ನೋಡುದ್ ಬಿಡ, ಬಾಯ್ ತೆಗದ್ ಮಾತಾಡೋದು ಇಲ್ಲ. ಇನ್ ಇದನ್ನೆಲ್ಲ ಎಲ್ ಕೆಲ್ಸ ಮಾಡ್ತಾರೋ. ಆದ್ರ ನಿಮ್ಗ್ ಯಾರ್ ಮೇಲಾರ ಡೌಟ್ ಇದ್ರ ಅಂತ ಕೇಳಿದಷ್ಟ. ಇದೆಲ್ಲ ನನ್ಗ್ ಯಾಕ್ ಬೇಕು? ನನ್ ಕೆಲ್ಸದ ಟೈಮ್ ಆಯ್ತು, ನಾ ಇನ್ ನಡಿತೀನಿ.
ಆಯ್ತವಾ, ಇದೇನು ಹುಷಾರ್ಲೆ ಹೋಗ್ಬಾ. ಹಾ, ಏನ್ ಹೇಳ್ತೀನಿ, ಲಗುಟ್ ಬಂದ್ಬಿಡವಾ.
ಆಯ್ತು. ಹ್ಮ್.
ಹಾ, ಪಾಪ ಎಷ್ಟು ಚಲೋ ಮನುಷ್ಯ ಅದ ನೋಡಿದ್ರ ನನ್ನ ಮಗಳು ಯಾಕೆ ಇರಬಾರ್ದು ಅನಸ್ತೈತಿ. ಅಂತ ಮುದ್ದು ಮಕ್ಕಳಿಗೆ ದೇವ್ರ ಇನ್ ಯಾವ ಕಷ್ಟ ಕೊಡಬೇಡಪ್ಪ. ಈಕೇರ ನಮ್ಮ ಮನ್ಯಾಗ ಕಾಯಂ ಉಳ್ಯಾಂಗ್ ಮಾಡ, ಅಷ್ಟ ನೆನ್ಪಿಗೆ ಬೇಡ್ಕೋತೇನೆ.
ಇದೇ ನೋಡ್ರಿ ಮೇಡಮ್, ಮೊದಲೇ ಡೆಡ್ ಬಾಡಿ ಬಿದ್ದ ಜಾಗ.
ಸರ, ಇದು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದ್ರಲ್ಲ, ಅದ್ರಾಗ ಏನು ಕ್ಲೂ ಸಿಗ್ಲಿಲ್ಲ?
ಹಾಂ ಮೇಡಮ್, ಮಾಡಿದ್ವಿ ಮೇಡಮರ. ಸುತ್ತಮುತ್ತ ಒಂದು ಕಿಲೋಮೀಟ್ರ್ ಎಲ್ಲ ಜಾಗ ಸರ್ಚ್ ಮಾಡಿದೀವಿ ರೀ, ಏನೂ ಸುಳಿವು ಸಿಕ್ಕಿಲ್ಲ ರೀ ಮೇಡಮ್.
ಕೊಲೆಗಾರ ಬಹಳ ಶಾಣೆ ಕಾಣಿಸ್ತಾನ್ರಿ ಸರ. ನಾನು ಮನ್ಯಾಗ ಇದ್ದೆರಿ, ಅವ್ರ ಮೇಡಮ್ ಅವ್ರ ಅಂತಕ್ಕೂ ಮಾತಾಡ್ದೆ, ಮತ್ತ ಅವ್ರ ಮಗ ಅವನಂತಕ್ಕೂ ಮಾತಾಡ್ದೆ. ಅವ ಯಾಕೋ ಒಂಥರ ಮಬ್ಬಿದಂಗ್ ಕಾಣಿಸ್ತಾನ್ರಿ.
ಮೇಡಮರ, ಆ ಮಲ್ಲಮ್ಮನ ಮಗ ಭಾಳ ಮುಗ್ಧತೆ ಮನುಷ್ಯ ಅವ. ಅವನ ಮೇಲೆ ನಮ್ದೇನು ಸ್ವಲ್ಪ ಡೌಟ್ ಇಲ್ಲ. ಆದರೂ ಮೇಡಮರ, ಅವ್ರ ಮನ್ಯಾಗೂ ಭಾಳ ಮನುಷ್ಯ, ಅವನ ಮ್ಯಾಲೂ ಸ್ವಲ್ಪ ಡೌಟ್ ಇತ್ತು ನಮಗೆ ಮೇಡಮ. ಹೋದ ಸ್ಟೇಷನ್ಗೆ ಹೋದ್ ರುಬ್ಬಿದೀವಿ, ಅವನು ಏನು ಬಾಯ್ ಬಿಡ್ಲಿಲ್ಲ ಮೇಡಮ್. ನಮಗೇನು ಅದು ಯಾವುದೂ ಸುಳಿವು ಸಿಕ್ಕಿಲ್ಲ ಮೇಡಮ್.
ಸರ, ಕೆಲವೊಂದ್ಸತಿ ಹೆಂಗ ಆಗ್ತೈತಿ ಅಂದ್ರ, ನಾವು ಯಾರ್ನ ಇಗ್ನೋರ್ ಮಾಡಿರ್ತೀವಲ್ಲ ಅವನ ಅಪರಾಧಿ ಇರ್ತಾನ. ಇದ್ರಾಗ ಯಾರ್ನೂ ಇಗ್ನೋರ್ ಮಾಡಂಗೇ ಇಲ್ಲ.
ಹೌದು ಮೇಡಮ್,
ಇನ್ಕ್ಲೂಡಿಂಗ್ ಮಲ್ಲಮ್ಮನ್ ಮಗನ್ನು ನಾವು ಅಪರಾಧಿ ತರನೇ ನೋಡ್ಬೇಕ. ಅವ ಎಲ್ಲ ಮುಗ್ದ್ ಅನ್ನಿಸ್ತಾನ, ಆದ್ರ ಒಳಗ ಹೆಂಗದಾನ ಯಾರಿಗ್ ಗೊತ್ತು? ಅದಕ್ಕೆ ಸರ, ನಾವೊಂದ್ ಪ್ಲಾನ್ ಮಾಡೇನ್ರಿ.
ಹೇಳ್ರಿ.
ಅವನ್ನ ಇವತ್ತ ಟೆಸ್ಟ್ ಮಾಡ್ಬೇಕ್ರಿ.
ಹ್ಞೂ
ನಾ ಅನ್ಕೊಂಡಂಗೆಲ್ಲ ಆಯ್ತಂದ್ರ ಏನ್ರಿ ಸುಳು ಸಿಗ್ಬೋದ್.
ಮೇಡಮರ, ಅವ ಭಾಳ ಶಾಣ್ಯನೂ ಅಲ್ಲ, ಹುಚ್ಚುನೂ ಅಲ್ರಿ. ಒಂದು ನಮೂನಿ ಮನುಷ್ಯ ಅದಾನ್ರಿ ಅವ. ಅವ್ನ ಮ್ಯಾಲೆ ಡೌಟ್ ಪಡೋದು ಏನು ನಿಮ್ದು ಇದ ಇಲ್ರಿ. ಒಟ್ಟು ಅವ್ನ ತಲೆನ ಕೆಡಿಸ್ಕೊಂಡು ಬಿಟ್ಟು ಬಿಡ್ರಿ ಮೇಡಮ್ ಅವ್ನು.
No sir, he looks like innocent, but we can't ignore him. I have a doubt on him, so I will proceed with the investigation.
Okay madam, as your wish.
ಏಯ್ ಬೋಸಡಿಕೆ,
ಬಡೀರಿ ಸರ ಅನ್ನ. ಏಯ್ ಏನಂದೆ? ನನಗೇನು ಗೊತ್ತಿಲ್ಲ, ನಮ್ಮ ಅವ್ವ ಬೈತಾಳ ಅಂದಿಲ್ಲ? ಹೇಳ, ಅವ್ರನ್ನೆಲ್ಲ ಹೆಂಗ್ ಕೊಂದಿ ಹೇಳ. ಬಿಡು, ಬಾಯ್ ಬಿಡ, ಬಾಯ್ ಬಿಡ.
ಬಾಯ್ ಬಿಡ್ಲೆ ಬೋಸಡಿಕೆ.
ನಂಗೇನು ಗೊತ್ತಿಲ್ಲ ಮೇಡಮ್, ನಂಗೆ ಗೊತ್ತಿಲ್ಲ.
ಏಯ್ ಹೇಳು ಹೇಳ.
ಸರ, ಅವನಿಗೇನು ಗೊತ್ತಿಲ್ಲಂತ್ರಿ. ತಡ್ರಿ, ಹೇಳಿಲ್ಲ ಅಂದ್ರ ಇದನ್ನ ಬಾಯಾಗ ತುರುಕ್ತೀನಿ. ಇಲ್ಲ, ಬಾಯಾಗ ತುರುಕಿದ್ರ ಬರೋಬ್ಬರಿ ಆಗಲ್ಲ. ಏನ ನಿನ್ಗೇನು ಗೊತ್ತಿಲ್ಲಲ್ಲ?
ಹೋಗರ್ಸ್ಬೇಡಿ ಮೇಡಮ್, ಹೋಗರ್ಸ್ಬೇಡಿ ಮೇಡಮ್.
ಗೊತ್ತಿಲ್ಲಲ್ಲ? ಏ ಬಾಯ್ ಬಿಡ, ಬಿಡಲ್ಲಲ್ಲ?
ಗೊತ್ತಿಲ್ಲ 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 ಗೊತ್ತಿಲ್ಲ
ಏಯ್
ಗೊತ್ತಿಲ್ಲಲ್ಲ?
ಗೊತ್ತಿಲ್ಲ.
ಬಿಡಿ ಮೇಡಮ್,
ಹೇಳ್ತೀಯಾ ಇಲ್ಲ ಅಂದ್ರ ಇವು ಹತ್ತು ಹೋಗೋರ್
ಅದನ್ನೊಂದು ಕೇಳಿ
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಕೇಳ್ಬೇಕ. ಹಾ ಹೇಳ, ಹೇಳು ಹೇಳು
ಹೇಳ್ತೀನಿ
ಹೇಳಲೇ ಬೋಸಡಿಕೆ.
ಹೇಳ, ಹೆಂಗ್ ಕೊಂದಿ
ಹೇಳ್ತೀನಿ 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 ಹೇಳ್ತೀನಿ.
ಹೇಳ ಹೇಳ.
ಅದು ಅದು ಅದು.